ಝೀರೋ ಇನ್ವೆಸ್ಟ್ಮೆಂಟಲ್ಲಿ ಕೆಲಸ ಮಾಡಿ ನೀವು ಕೂಡ ಅರ್ನಿಂಗ್ ಮಾಡ್ಬೋದು. ಈ ಐದು platform ಮೂಲಕ ನೀವು ಝೀರೋ ಇನ್ವೆಸ್ಟ್ಮೆಂಟಿಂದನೇ ಅರ್ನಿಂಗ್ನ ಸ್ಟಾರ್ಟ್ ಮಾಡ್ಬೋದು. ಇದು ಬೇರೆಯವ್ರು ಹೇಳ್ತಾರೆ ನೋಡಿ, ಐವತ್ತು ಸಾವಿರ, ಒಂದು ಲಕ್ಷ, ಎರಡು ಲಕ್ಷ ಎಲ್ಲ ಅರ್ನಿಂಗ್ ಮಾಡ್ಬೋದು ಅಂತ ಹೇಳಿ. ಆ ರೀತಿ ಏನೂ ಇಲ್ಲ. ಜೆನ್ಯೂನ್ ಆಗಿ ನಿಮ್ಮ ಕೈಲಿ ನೀವೆಷ್ಟು ಟೈಮ್ನ ಇನ್ವೆಸ್ಟ್ ಮಾಡ್ತೀರೋ ಅಷ್ಟು ಮಾತ್ರ ನೀವು ಅರ್ನಿಂಗ್ನ ಮಾಡೋಕ್ಕೆ ಸಾಧ್ಯ ಈ ಐದು ಪ್ಲ್ಯಾಟ್ಫಾರ್ಮ್ಗಳಲ್ಲಿ. ಸೊ ಇನ್ಯಾಕೆ ತಡ, ಈ ಐದು platform ಏನು, ಹೇಗೆ ವರ್ಕ್ ಮಾಡೋದು, ಎಲ್ಲಿ ಹೋಗಿ ಅಪ್ಲೈ ಮಾಡಬೇಕು ಕೆಲಸಕ್ಕೆ ಅಂತ ಹೇಳಿ ಪ್ರತಿಯೊಂದನ್ನು ಇನ್ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಸೊ ಎಲ್ಲೂ ಮಿಸ್ ಮಾಡದೆ ವಿಡಿಯೋನ ನೋಡಿ. Hi all, welcome back to my YouTube channel Roopa Vlogs Kannada. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ಕಮೆಂಟ್ ವಿನ್ನರ್ನ ನಾನು ಲೆಫ್ಟ್ ಸೈಡಲ್ಲಿ ಇಮೇಜ್ ಹಾಕಿರ್ತೀನಿ. ದಯವಿಟ್ಟು ಅವ್ರ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಜೊತೆಗೆ ಅವ್ರ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮುಂದುವರಿಸ್ತಾ ಇದ್ದೀನಿ. ತುಂಬ ಜನ ಯೂಟ್ಯೂಬ್ ಮಾಡೋದು, ಅದರಲ್ಲೂ ಲೇಡೀಸ್ಗಳು ಯೂಟ್ಯೂಬ್ ಮಾಡೋದು, ಅವ್ರ ಮನೇಲೇ ಕುತ್ಕೊಂಡು ಏನೋ ಸ್ವಲ್ಪ ಅರ್ನಿಂಗ್ಸ್ ಮಾಡಬೇಕು ಅಂತ ಹೇಳಿ. ಬಟ್ ಯೂಟ್ಯೂಬ್ ಎಲ್ಲರನ್ನೂ ಕೈ ಹಿಡಿಯೋದಿಲ್ಲ. ಒಬ್ಬೊಬ್ರು ಲಕ್ ಚೆನ್ನಾಗಿ ಗ್ರೋ ಆಯಿತು ಅಂದರೆ ಯೂಟ್ಯೂಬ್ ಗ್ರೋ ಆಗುತ್ತೆ. ಇನ್ನು ಕೆಲವ್ರಿಗೆ ಐದು ವರ್ಷ ಹತ್ತು ವರ್ಷ ಆದರೂ ಯೂಟ್ಯೂಬ್ ಗ್ರೋ ಆಗೋದಿಲ್ಲ. ಅವ್ರು ಅರ್ನಿಂಗ್ ಮಾಡಬೇಕು ಅಂತ ಏನು ಆಸೆ ಇಟ್ಕೊಂಡಿರ್ತಾರೆ ಅದೆಲ್ಲ ಡಿಸಪಾಯಿಂಟ್ ಆಗುತ್ತೆ. ಸೊ ನೀವು ಯೂಟ್ಯೂಬ್ ಅಲ್ಲದೇ ಈ ಬೇರೆ ಬೇರೆ ಪ್ಲ್ಯಾಟ್ಫಾರ್ಮಲ್ಲೂ ಕೂಡ ನೀವು ಅರ್ನಿಂಗ್ನ ಮಾಡ್ಬೋದು. ಅದು ಹೇಗೆ, ಅದು ಯಾವ್ಯಾವ platform ಎಲ್ಲನೂ ತಿಳಿಸ್ಕೊಡ್ತೀನಿ ಈ ವಿಡಿಯೋದಲ್ಲಿ. ಈ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ವಿಡಿಯೋನ ಎಲ್ಲೂ ಮಿಸ್ ಮಾಡದೆ ಕೊನೆ ತನಕ ನೋಡಿ ಅಂತ ಹೇಳ್ತಾ ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ನನಗೆ ಗೊತ್ತು ಸೈಡ್ ಇನ್ಕಮ್ ಅನ್ನೋದು ಸ್ಟೂಡೆಂಟ್ಸ್ಗೆ, ಹೌಸ್ ವೈಫ್ಗೆ ಅವ್ರಿಗೆಲ್ಲ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳಿ. ತುಂಬ ಜನಕ್ಕೆ ಮನೇಲೇ ಕುತ್ಕೊಂಡು ಅರ್ನಿಂಗ್ನ ಮಾಡಬೇಕು ಅಂತ ಆಸೆ ಇರುತ್ತೆ. ಬಟ್ ಇವಾಗಿನ ಜನ್ರೇಷನಲ್ಲಿ ಅದನ್ನು ಅವ್ರ ಸ್ವಂತ ಲಾಭಕ್ಕೆ ಬಳಸ್ಕೊತಾ ಇದ್ದಾರೆ. ನೋಡಿ, ನೀವು ಇಷ್ಟು ಇನ್ವೆಸ್ಟ್ ಮಾಡಿದ್ರೆ ನಾವು ಈ ರೀತಿ ಜಾಬ್ ಕೊಡ್ತೀವಿ, ಮಂತ್ಲಿ ನೀವು fifty thousand one lakh earning ಮಾಡ್ಬೋದು ಅಂತ ಹೇಳಿ ಈ ರೀತಿ ಎಲ್ಲ ಮೋಸ ಮಾಡ್ತಿದ್ದಾರೆ. ಸೊ ನೀವು ಆ ರೀತಿ ದುಡ್ಡು ಕೊಟ್ಟು ಮೋಸ ಹೋಗೋದ್ಕಿಂತ ಝೀರೋ ಇನ್ವೆಸ್ಟ್ಮೆಂಟಲ್ಲಿ ಕೆಲಸ ಮಾಡಿ ನೀವು ಕೂಡ ಅರ್ನಿಂಗ್ ಮಾಡ್ಬೋದು. ಈ ಐದು platform ಮೂಲಕ ನೀವು ಝೀರೋ ಇನ್ವೆಸ್ಟ್ಮೆಂಟಿಂದನೇ ಅರ್ನಿಂಗ್ನ ಸ್ಟಾರ್ಟ್ ಮಾಡ್ಬೋದು. ಇದು ಇದು ಜೆನ್ಯೂನ್ platform ಅಂತ ಹೇಳ್ಬೋದು. Because ಇದ್ರಲ್ಲಿ ಈ ಆ್ಯಪ್ಗಳು ನಿಮ್ಮಿಂದ ಒಂದು ರೂಪಾಯಿನೂ ಕೂಡ ತಗೊಳ್ಳೋದಿಲ್ಲ. ನಾವು ಕೆಲಸ ಕೊಡಿಸ್ತೀವಿ, ನೀವು ಇಷ್ಟು ಅಮೌಂಟ್ ನನಗೆ ಹಾಕಿ ಅಂತ ಹೇಳಿ ಯಾವ ರೀತಿಯೂ ಮೋಸ ಮಾಡೋದಿಲ್ಲ. ಜೆನ್ಯೂನ್ ಆಗಿದೆ ಈ platform. ಈ ಐದು platform ಮೂಲಕ ಕೂಡ ನೀವು ಅರ್ನಿಂಗ್ನ ಮಾಡ್ಬೋದು. ಮನೇಲೇ ಕೂತ್ಕೊಂಡು ನಿಮ್ಮ ಫ್ರೀ ಟೈಮ್ನ ಇನ್ವೆಸ್ಟ್ ಮಾಡಿದ್ರೆ ಸಾಕು, ನೀವು ಕೂಡ ಅರ್ನಿಂಗ್ ಅನ್ನೋದನ್ನ ಸ್ಟಾರ್ಟ್ ಮಾಡ್ಕೊತೀರಾ. ಹಂಗಂತ ಇಲ್ಲಿ ಬೇರೆಯವ್ರು ಹೇಳ್ತಾರೆ ನೋಡಿ, ಐವತ್ತು ಸಾವಿರ, ಒಂದು ಲಕ್ಷ, ಎರಡು ಲಕ್ಷ ಎಲ್ಲ ಅರ್ನಿಂಗ್ ಮಾಡ್ಬೋದು ಅಂತ ಹೇಳಿ. ಆ ರೀತಿ ಏನೂ ಇಲ್ಲ. ಜೆನ್ಯೂನ್ ಆಗಿ ನಿಮ್ಮ ಕೈಲಿ ನೀವೆಷ್ಟು ಟೈಮ್ನ ಇನ್ವೆಸ್ಟ್ ಮಾಡ್ತೀರೋ ಅಷ್ಟು ಮಾತ್ರ ನೀವು ಅರ್ನಿಂಗ್ನ ಮಾಡೋಕ್ಕೆ ಸಾಧ್ಯ ಈ ಐದು ಪ್ಲ್ಯಾಟ್ಫಾರ್ಮ್ಗಳಲ್ಲಿ. ಸೊ ಇನ್ಯಾಕೆ ತಡ, ಈ ಐದು platform ಏನು, ಹೇಗೆ ವರ್ಕ್ ಮಾಡೋದು, ಎಲ್ಲಿ ಹೋಗಿ ಅಪ್ಲೈ ಮಾಡಬೇಕು ಕೆಲಸಕ್ಕೆ ಅಂತ ಹೇಳಿ ಪ್ರತಿಯೊಂದನ್ನು ಇನ್ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಸೊ ಎಲ್ಲೂ ಮಿಸ್ ಮಾಡದೆ ವಿಡಿಯೋನ ನೋಡಿ. ಸೊ ಈ ಐದು platform ಮೂಲಕ students ಆಗಿರ್ಬೋದು students ಆಗಿರ್ಬೋದು, housewife ಆಗಿರ್ಬೋದು, ಫ್ರೆಷರ್ ಆಗಿರ್ಬೋದು, ಪ್ರತಿಯೊಬ್ಬರು ಮೊಬೈಲ್ ಇಟ್ಕೊಂಡು ಕೆಲಸ ಮಾಡುವಂಥದ್ದು. ನಿಮಗೆ ಈಸಿಯಾಗಿ ಚಾಟ್ ಮಾಡೋಕ್ಕೆ ಬರಬೇಕು, ಕಮ್ ಕಮ್ಯುನಿಕೇಷನ್ ಸ್ಕಿಲ್ ಇರಬೇಕು ಆ್ಯಂಡ್ ಇಮೇಲ್ ಮಾಡೋದಕ್ಕೆಲ್ಲ ಬರಬೇಕು. ಇಷ್ಟು ಬೇಸಿಕ್ ಥಿಂಗ್ಸ್ ಇದ್ದರೆ ಸಾಕು, ನೀವು ಕೂಡ ಈಸಿಯಾಗಿ ಈ ಆ್ಯಪ್ಗಳ ಮೂಲಕ ಅರ್ನಿಂಗ್ನ ಮಾಡ್ಬೋದು. ಈ ಐ ಈ ಐದು ಪ್ಲ್ಯಾಟ್ಫಾರ್ಮಲ್ಲಿ ಕೂಡ ಪಾರ್ಟ್ ಟೈಮ್ ಆಗು ಕೂಡ ವರ್ಕ್ ಮಾಡ್ಬೋದು. ನಿಮ್ಮ ಫ್ರೀ ಟೈಮ್ನ ಇನ್ವೆಸ್ಟ್ ಮಾಡಿ ಕೂಡ ವರ್ಕ್ ಮಾಡಿ ನೀವು ಸಂಪಾದನೆ ಮಾಡ್ಬೋದು. ಆದರೆ ಈ ಐದು platform ಯಾವುದು ಅಂತ ತಿಳಿಸ್ಕೊಡ್ತೀನಿ, ಬನ್ನಿ ಒಂದೊಂದಾಗಿ ನೋಡ್ತಾ ಹೋಗೋಣ. ಫಸ್ಟ್ ಒನ್ ಚಾಟ್ ಡೆಸ್ಕ್ ಡಾಟ್ ಕಾಮ್ ಅಂತ ಹೇಳಿ. ನನ್ನ ಪ್ರೊನೌನ್ಸಿಯೇಷನ್ ಅನ್ನೋದು ನಿಮಗೆ ಅರ್ಥ ಆಗ್ತಾ ಇಲ್ಲ ಅನ್ನೋದಾದರೆ ನಾನು ಕೆಲ್ ಕೆಳಗಡೆ ಟೆಕ್ಸ್ಟ್ ಮೂಲಕನೂ ಹಾಕಿರ್ತೀನಿ. ಬೇಸಿಕಲಿ ಈ company U S base company ಆಗಿರುತ್ತೆ. ಈ ಕಂಪನಿಯಲ್ಲಿ ಕಸ್ಟಮರ್ ಸರ್ವಿಸ್ ಕೊಡುವಂಥ ಕೆಲಸಗಳು ನಡೆಯುತ್ತೆ. ನೀವು ಫ್ರೀ ಟೈಮಲ್ಲಿ ಕಸ್ಟಮರ್ ಸರ್ವಿಸ್ ಕೊಡೋಕ್ಕೆ ನೀವು ಓಕೆ ಅನ್ನೋದಾದರೆ ಈ ವೆಬ್ಸೈಟ್ಗೆ ಹೋಗಿ ನೀವು ಕೆಲಸಕ್ಕೆ ಅಪ್ಲೈ ಮಾಡ್ಬೋದು. ಈಸಿಯಾಗಿ ಈ ಕೆಲಸನ ಮಾಡ್ಬೋದು. ನೀವು ಕೂಡ ಜಸ್ಟ್ ನಿಮ್ಮ ಫ್ರೀ ಟೈಮಲ್ಲಿ ಕಸ್ಟಮರ್ ಸಪೋರ್ಟ್ ಮಾಡಿದ್ರೆ ಸಾಕು, ನೀವು ಬೇಗನೆ ಅರ್ನಿಂಗ್ನ ಮಾಡ್ಬೋದು. ಈ ಕೆಲಸದಲ್ಲಿ ಇಂಟ್ರೆಸ್ಟ್ ಇತ್ತು ಅನ್ನೋದಾದರೆ ಚಾಟ್ ಡೆಸ್ಕ್ ಡಾಟ್ ಕಾಮ್ ಅನ್ನೋ ವೆಬ್ಸೈಟ್ಗೆ ಹೋಗಿ ಅಲ್ಲಿ ಪ್ರತಿಯೊಂದು ಡೀಟೇಲ್ಸ್ ಇರುತ್ತೆ. ಅಲ್ಲಿ ಎಲ್ಲ ಫಿಲ್ ಮಾಡ್ತು ಅಂತ ಅಂದರೆ ಅಲ್ಲಿ ನಿಮ್ಮ ಡೀಟೇಲ್ಸ್ನ ಫಿಲ್ ಮಾಡಿ ಅಪ್ಲೈ ಮಾಡ್ತು ಅಂದರೆ ನೀವು ಕೆಲಸಕ್ಕೆ ಅಪ್ಲೈ ಮಾಡಿರ್ತೀರ. ಅವರು ಅದನ್ನೆಲ್ಲ ಚೆಕ್ ಮಾಡಿ ನಿಮ್ಮ ಅಪ್ಲಿಕೇಶನ್ ಏನಾದರೂ ಓಕೆ ಆಯಿತು ಅಂದರೆ ಅವ್ರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ. ಸೊ ಇದು number one. Next second one Jio dot com. ಎಲ್ಲರಿಗೂ ಗೊತ್ತಿದೆ ಜಿಯೋ ಅನ್ನೋದು ಮುಖೇಶ್ ಅಂಬಾನಿ ಅವರ ಕಂಪನಿ ಅಂತ ಹೇಳಿ. ಸೊ ಇದು ತುಂಬ ಇಂಟ್ರೆಸ್ಟಿಂಗ್ ಆದ ಕೆಲಸ ಅಂತಲೇ ಹೇಳ್ಬೋದು. ತುಂಬ ಜನಕ್ಕೆ ಎಲ್ಪ್ ಆಗುತ್ತೆ ಈ ವೆಬ್ಸೈಟಿಂದನೂ ಅಂತಲೂ ಹೇಳ್ತೀನಿ. ಇದು ಬೇಸಿಕಲಿ ವುಮೆನ್ಸ್ಗಳಿಗೆ ಅಂತಲೇ ಮಾಡಿರೋ ಅಂತ ಅಂಥದ್ದು. ಎಷ್ಟೊಂದು ಜನ ವುಮೆನ್ಸು ಟ್ವೆಂಟಿ ತೌಸಂಡ್ ಅಬೋ ವುಮೆನ್ಸ್ಗಳು ಈ ಕಂಪ್ನಿಲಿ ವರ್ಕ್ ಮಾಡ್ತಿದ್ದಾರೆ. ಜಿಯೋ ಕಂಪನಿಲಿ ವರ್ಕ್ ಮಾಡಿದ್ರೆ ರಿಯಲಿ ವೆಲ್ ಅಂತಲೇ ಹೇಳ್ಬೋದು. ನನ್ನ ವಿಡಿಯೋ ಯಾರೆಲ್ಲ ವುಮೆನ್ಸ್ ನೋಡ್ತಾ ಇದ್ದೀರೋ ಅವರು ಈ ವೆಬ್ಸೈಟಲ್ಲಿ ಕೆಲಸ ಮಾಡ್ತೀರಾ ಅಂದರೆ ನಾನು ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡ್ತೀನಿ. ಇದರಲ್ಲಿ ಯಾವುದೇ ಆದಂಥ ಫೇಕ್ ಇಲ್ಲ, ನಿಮಗೆ ಈಸಿಯಾಗಿ ಕೆಲಸ ಸಿಗತ್ತೆ. ನೀವೇನಾದರೂ ಜಿಯೋ ಡಾಟ್ ಕಾಮ್ ಕಂಪನಿಗೆ ವರ್ಕ್ ಮಾಡೋಕ್ಕೆ ಇಷ್ಟಪಡ್ತೀವಿ ಅಂದರೆ ಆ ವೆಬ್ಸೈಟ್ಗೆ ಹೋಗಿ ಅಲ್ಲಿ ಎಲ್ಲ ಡೀಟೇಲ್ಸು ಇರುತ್ತೆ, ನೀವು ಅದನ್ನು ಫಿಲ್ ಮಾಡಿ ಅಪ್ಲೈ ಮಾಡಿ ಈಸಿಯಾಗಿ ಕೆಲಸ ಸಿಗುತ್ತೆ. ಜಾಸ್ತಿ ವುಮೆನ್ಸ್ಗಳಿಗೇ ಕೆಲಸ ಸಿಗೋದು, because ಇದು ವುಮೆನ್ಸ್ಗೆ ಅಂತಲೇ ಪ್ಲ್ಯಾಟ್ಫಾರ್ಮ್ ರೆಡಿ ಆಗಿರೋಂಥದ್ದು. ನೆಕ್ಸ್ಟು ಜಿಯೋ ಡಾಟ್ ಕಾಮಲ್ಲಿ ಯಾವ ರೀತಿ ನೀವು ವರ್ಕ್ ಮಾಡ್ಬೋದು ಅನ್ನೋದಾದರೆ ಕ ಚಾಟ್ಸ್ ಮೂಲಕ, ಕಾಲಿಂಗ್ ಮಾಡೋದ್ರ ಮೂಲಕ ಆ್ಯಂಡ್ ಇಮೇಲ್ ಕಳಿಸೋದ್ರ ಮೂಲಕ ನೀವು ವರ್ಕ್ ಮಾಡ್ಬೋದು. ಇದರಲ್ಲೆಲ್ಲ ನೀವು ಕಂಫರ್ಟ್ ಇದ್ದೀರಾ ಅನ್ನೋದಾದರೆ ನೀವು ಈ ವೆಬ್ಸೈಟ್ಗೆ ಹೋಗಿ ಈ ಕೆಲಸಕ್ಕೆ ಅಪ್ಲೈ ಮಾಡ್ಬೋದು. Next one third one Tolota dot A I. ಇದ್ರ ಕೆಲಸ ಏನಂದರೆ ಡೇಟಾ ಲೇಬಲಿಂಗ್. ಡೇಟಾ ಲೇಬಲಿಂಗ್ ಅಂದರೆ ಏನು ಅನ್ನೋದು, ಅವರು ನಿಮಗೆ ರಾ ಡೇಟಾ ಕೊಡ್ತಾರೆ. ಲೈಕ್ ಟೆಕ್ಸ್ಟ್ ಆಗಿರ್ಬೋದು, ಆ್ಯಕ್ಸ್ ಆಗಿರ್ಬೋದು, ಇಮೇಜ್ ಆಗಿರ್ಬೋದು, ಕಾಂಟ್ಯಾಕ್ಟ್ಸ್ ಆಗಿರ್ಬೋದು, ಪ್ರತಿಯೊಂದನ್ನು ರಾ ಡೇಟಾದಲ್ಲಿ ಕೊಟ್ಟಿರ್ತಾರೆ. ಸೊ ನೀವು ಅದನ್ನು ಫಾರ್ಮೆಟಲ್ಲಿ ಅರೇಂಜ್ ಮಾಡಬೇಕಾಗತ್ತೆ. ಇದೇ ಇದು ನಿಮ್ಮ ಕೆಲಸ ಆಗಿರುತ್ತೆ ಪರ್ಟಿಕ್ಯುಲರ್ ಈ ಪ್ಲ್ಯಾಟ್ಫಾರ್ಮಲ್ಲಿ. ಸೊ ನೀವು ನೀವು ಕೊಟ್ಟಿರೋ ರಾ ಡೇಟಾನ ನೀವು ಫಾರ್ಮೆಟಲ್ಲಿ ಅರೇಂಜ್ ಮಾಡಬೇಕು, ಅಷ್ಟೇ ನಿಮ್ಮ ಕೆಲಸ. ನೀವೇನಾದರೂ ಇಲ್ಲಿ ವರ್ಕ್ ಮಾಡೋಕ್ಕೆ ಇಷ್ಟಪಡ್ತಂದರೆ ಈಸಿಯಾಗಿ ಟೊಲೋಟಾ ಡಾಟ್ ಎ ಐ ಅನ್ನೋ ಆ್ಯಪ್ಗೆ ಹೋಗಿ, ಅನ್ನೋ ವೆಬ್ಸೈಟ್ಗೆ ಹೋಗಿ ನೀವು ಅಲ್ಲಿ ಎಲ್ಲ ಡೀಟೇಲ್ಸ್ನ ಫಿಲ್ ಮಾಡಿ ಅಪ್ಲೈ ಮಾಡ್ಬೋದು. Next one next one fourth one Studyful dot com. ಇಲ್ಲಿ ಏನಪ್ಪ ಅಂತಂದರೆ ಕೆಲವೊಂದು ಪರ್ಟಿಕ್ಯುಲರ್ ಸಬ್ಜೆಕ್ಟ್ ಬಗ್ಗೆ ನೀವು ಟೀಚ್ ಮಾಡಬೇಕಾಗತ್ತೆ. ಇದು ಸ್ಟೂಡೆಂಟ್ಸ್ಗಳಿಗಂತೂ ಸೂಪರ್ ಆಫರ್ ಅಂತಲೇ ಹೇಳ್ಬೋದು. ಸ್ಟೂಡೆಂಟ್ಗಳು ಈಸಿಯಾಗಿ ಇದು ವರ್ಕ್ನ ಮಾಡ್ಬೋದು. ಲೈಕ್ ಅವರು ಒಂದು ಪಾ ಒಂದು ಟಾಪಿಕ್ ಅಂತ ಕೊಡ್ತಾರೆ, ಅದನ್ನು ನೀವು ನೀಟಾಗಿ ನಿಮಗೆ ಗೊತ್ತಿರೋಂಥ ಭಾಷೆಲಾಗಿರ್ಬೋದು ಅವ್ರು ಅಥವಾ ಅವ್ರು ತಿಳಿಸುವಂಥ ಭಾಷೆಯಲ್ಲಿ ನೀವು ಎಕ್ಸ್ಪ್ಲೈನ್ ಮಾಡಬೇಕು ಅಷ್ಟೇ. ಇದು ಸ್ಟೂಡೆಂಟ್ಸ್ಗಳಿಗೆ ಅವ್ರ ಪಾಕೆಟ್ ಮನಿನ ಅರ್ನ್ ಮಾಡೋದಕ್ಕೆ ತುಂಬಾ ಯೂಸ್ ಆಗತ್ತೆ.
ಹಾರ್ಡ್ ವರ್ಕ್ ಕೂಡ ಮಾಡಬೇಕು, ಅಷ್ಟು ಈಸಿ ಇರೋದಿಲ್ಲ. ನಾನು ಹಿಂದೆ ಹೇಳಿದ ಮೂರು ಮೂರು ವೆಬ್ಸೈಟ್ಗಿಂತ ಇದರಲ್ಲಿ ಸ್ವಲ್ಪ ಜಾಸ್ತಿನೇ ಹಾರ್ಡ್ ವರ್ಕ್ ಮಾಡಬೇಕು. ಸೊ ನಿಮ್ಗೇನಾದರೂ ಹಾರ್ಡ್ ವರ್ಕ್ ಮಾಡೋಕ್ಕೆ ಇಷ್ಟ ಇತ್ತು ಅನ್ನೋದಾದರೆ ನೀವು ಕೂಡ ಟ್ವೆಲ್ ನೀವು ಕೂಡ ಈ ವೆಬ್ಸೈಟ್ಗೆ ಹೋಗಿ ಆರಾಮಾಗಿ ಅಪ್ಲೈ ಮಾಡಿ, ಕೆಲಸ ಈಸಿಯಾಗಿ ಸಿಗುತ್ತೆ. ಸೊ ನಿಮಗೆ ಅಪ್ಲೈ ಮಾಡೋಕ್ಕೆ ಏನೇನು ಬೇಕು ಏನು ಬೇಡ ಪ್ರತಿಯೊಂದೂ ಎಲ್ಲ ವೆಬ್ಸೈಟಲ್ಲೇ ಮೆನ್ಷನ್ ಮಾಡಿರ್ತಾರೆ. ಅದಕ್ಕೆ ಹೋಗಿ ಜಸ್ಟ್ ಚೆಕ್ ಮಾಡಿ, ಎಲ್ಲ ಡೀಟೇಲ್ಸು ಅಲ್ಲೇ ಸಿಗುತ್ತೆ. ಈಸಿಯಾಗಿ ನೀವು ಅಪ್ಲೈ ಮಾಡ್ಬೋದು ಆನ್ಲೈನ್ ಮೂಲಕನೇ. Next one and last one, last user testing dot com ಅಂತ ಹೇಳಿ ಈ ವೆಬ್ಸೈಟಲ್ಲೂ ಕೂಡ ನೀವು ವರ್ಕ್ ಮಾಡ್ಬೋದು. ಲೈಕ್ ನಿಮಗೆ ಕೆಲವೊಂದು ಆ್ಯಪ್ಸ್ಗಳು, ಕೆಲವೊಂದು ವೆಬ್ಸೈಟ್ಗಳು, ಕೆಲವೊಂದು ಮನಿ ಗೇಮ್ಗಳು, ಕೆಲವೊಂದು ಆ್ಯಪ್ಸ್ಗಳು, ಕೆಲವೊಂದು ವೆಬ್ಸೈಟ್ಗಳನ್ನ ಪ್ರೊವೈಡ್ ಮಾಡ್ತಾರೆ, ಓಕೆನಾ? ಅವರ ಅಂಡರ್ಲಿ ಯಾವುದೆಲ್ಲ ಇರುತ್ತೆ ಅದೆಲ್ಲ ಆ್ಯಪ್ಸ್ಗಳನ್ನೂ ನಿಮಗೆ ಪ್ರೊವೈಡ್ ಮಾಡ್ತಾರೆ. ಅಲ್ಲಿ ಹೋಗಿ ನೀವು ಈಸಿಯಾಗಿ ಫೀಡ್ಬ್ಯಾಕ್ ಕೊಡಬೇಕು. ಆ್ಯಪ್ ಬಗ್ಗೆ ಅಥವಾ ಅವ್ರು ಕೊಟ್ಟಿರೋ ವೆಬ್ಸೈಟ್ ಬಗ್ಗೆ ನೀವು ಅಲ್ಲಿ ಫೀಡ್ಬ್ಯಾಕ್ ಕೊಡಬೇಕು, ಅಷ್ಟೇ ನಿಮ್ಮ ಕೆಲಸ. ಈ ರೀತಿ ನೀವು ಫೀಡ್ಬ್ಯಾಕ್ ಕೊಡ್ತು ಅಂದರೆ ನೀವು ಎಷ್ಟು ಫೀಡ್ಬ್ಯಾಕ್ ಕೊಟ್ಟಿರ್ತೀರೋ ಅದ್ರ ಮೇಲೆ ನಿಮ್ಮ ಸ್ಯಾಲ್ರಿ ಅನ್ನೋದು ಡಿಪೆಂಡ್ ಆಗಿರುತ್ತೆ. ಸೊ ಪಬ್ಲಿಕ್ಕು ಈಸಿಲಿ ಈ ಕೆಲಸ ಮಾಡ್ಬೋದು. ಅವೆ ಪಬ್ಲಿಕ್ಗೆ ಈ ಕೆಲಸ ಅವೈಲಬಲ್ ಇದೆ, ಯಾರು ಬೇಕಾದ್ರೂ ಅಪ್ಲೈ ಮಾಡ್ಬೋದು. ವುಮೆನ್ಸ್ ಅಂತಲೇ ಇಲ್ಲ, students ಅಂತಲೇ ಇಲ್ಲ, ಪ್ರತಿಯೊಬ್ಬರೂ ಅಪ್ಲೈ ಮಾಡ್ಬೋದು. ಈಸಿಯಾಗಿ ಫೀಡ್ಬ್ಯಾಕ್ ಕೊಡ್ತಾ ನೀವು ಅರ್ನಿಂಗ್ ಅನ್ನೋದನ್ನ ಮಾಡ್ಬೋದು. ಸೊ ಗೊತ್ತಾಯ್ತಲ್ಲ, ಈ ಐದು platform ಮೂಲಕ ನೀವು ಈಸಿಯಾಗಿ ಅರ್ನಿಂಗ್ನ ಮಾಡ್ಬೋದು ಝೀರೋ ಇನ್ವೆಸ್ಟ್ಮೆಂಟಲ್ಲಿ. ಯಾವುದೇ ಆದಂಥ ಬ್ರೋಕರೇಜ್ ಇಲ್ಲ, ಯಾವುದೇ ಆದಂಥ ಮೋಸ ಆಗುತ್ತೆ ಅನ್ನೋ ಭಯ ಇಲ್ಲ, ನಮ್ಮ ನಮ್ಮ ದುಡ್ಡು ಇಸ್ಕೊತಾರೆ ಅನ್ನೋ ಟೆನ್ಷನ್ ಕೂಡ ಇಲ್ಲ. ಝೀರೋ ಇನ್ವೆಸ್ಟಲ್ಲಿ ಝೀರೋ ಇನ್ವೆಸ್ಟ್ಮೆಂಟಲ್ಲಿ ಮನೇಲೇ ಕೂತ್ಕೊಂಡು ನಿಮ್ಮ ಫ್ರೀ ಟೈಮ್ನ ಇನ್ವೆಸ್ಟ್ ಮಾಡೋದ್ರ ಮೂಲಕ ನೀವು ಕೂಡ ಅರ್ನಿಂಗ್ನ ಮಾಡ್ಬೋದು. ಜಸ್ಟ್ ಅರ್ನಿಂಗ್ನ ಮಾಡೋಕ್ಕೆ ಯೂಟ್ಯೂಬ್ platform ಒಂದೇ ಇರೋದಿಲ್ಲ, ಬೇರೆ ಬೇರೆ ಪ್ಲ್ಯಾಟ್ಫಾರ್ಮ್ಗಳು ಕೂಡ ಇರುತ್ತೆ. ನಿಮಗೆ ಯೂಟ್ಯೂಬ್ ಮೂಲಕ ಅರ್ನಿಂಗ್ನ ಮಾಡೋಕ್ಕಾಗಲಿಲ್ಲ ಅಂದರೆ ನೀವು ಈಸಿಯಾಗಿ ಈ ಐದು platform ಮೂಲಕ ಅರ್ನಿಂಗ್ನ ಮಾಡ್ಬೋದು. ಈ ಐದು platform ಜೆನ್ಯೂನ್ ಆಗಿದೆ, ಯಾವುದೇ ರೀತಿ ಮೋಸ ಆಗೋದಿಲ್ಲ, ಯಾವುದೇ ರೀತಿ ದುಡ್ಡನ್ನ ಎಕ್ಸ್ಪೆಕ್ಟ್ ಮಾಡೋದಿಲ್ಲ. ಸೊ ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ಈ ವಿಡಿಯೋ ಹೇಗೆ ಅನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್.